ಬಂಧುಗಳೇ ನಮಸ್ಕಾರ, ನಾನು P C Prabhakar, Edens News. ರಾಜ್ಯದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹಲವಾರು ವಿಚಾರಗಳು ಚರ್ಚೆ ಆಗುತ್ತೆ. ಕೆಲವೊಂದು ಅಧ್ಯಾಯಗಳು ಮುಗಿದೋಗಿರುತ್ತೆ. ಈ ಅಧ್ಯಾಯಗಳು ಮುಗಿದು ಹೋದ ಮೇಲೆ ಮತ್ತೆ ಅದಕ್ಕೊಮ್ಮೆ ಮರುಜೀವ ಬರುತ್ತೆ. ಎಲ್ಲೋ ಮಲಗಿ ನಿದ್ರೆ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿಯನ್ನ ಎಬ್ಸು ಎಬ್ಸಿ ಸ್ವಲ್ಪ ದಿವಸ ಅವನನ್ನು ಅಲ್ದಾಡಿಸೋದು, ಅಲ್ದಾಡಿಸಿ ಊಟ ಕೊಡ್ತೀನಿ, ನೀರು ಕೊಡ್ತೀನಿ, ನಿನಗೆ ಆನೆ ಕೊಡ್ತೀನಿ, ಕುದುರೆ ಕೊಡ್ತೀನಿ ಅಂತ, ಆಮೇಲೆ ನನ್ನ ಕೈಲಿ ಏನೂ ಇಲ್ಲ ಹೊರಟೋಗುವಂತ ಕಳಿಸು. ಇದು ಕೆಲವ್ರಿಗೊಂದು ಚಾಳಿ ಇರ್ತದೆ. ಅದು ರಾಜಕೀಯ ರಂಗದಲ್ಲೂ ಕೂಡ ಯುವ ಜನಾಂಗವನ್ನು ಹೇಗೆ ಬಳಸ್ಕೊಳ್ತಾರೆ ಅನ್ನೋದನ್ನು ಕೂಡ ಹೇಳ್ಬೋದು. ಉದಾಹರಣೆಯಾಗಿ ಜೈಕರ ಹಾಕೋದಕ್ಕೆ ಸಾವಿರಾರು ಜನಗಳು ಬೇಕು. ಅದಕ್ಕೆ ಯುವ ಜನಾಂಗವನ್ನ, ಬಿಸಿ ರಕ್ತದ ಯುವ ಜನಾಂಗವನ್ನ ಸೆಳೀತಾರೆ. ಹೀಗಿದ್ದ ಮೇಲೆ ಈ ಒಂದು ರಾಜಕೀಯ ರಂಗ ಇರ್ಬೋದು, ಇನ್ಯಾವುದೊಂದು ವಿಚಾರ ಇರ್ಬೋದು, ಯುವಜನರ ಸ್ಫೂರ್ತಿ. ಕೆಲವೊಂದು ವಿಚಾರಗಳಲ್ಲಿ ಯುವಜನರು ಅತ್ಯಂತ ಸ್ಫೂರ್ತಿದಾಯಕವಾದಂತಹ ಕೆಲಸಗಳನ್ನು ಮಾಡ್ತಾರೆ. ಕೆಲವರು ಕೈಗೇನು ಕೆಲಸ ಇಲ್ಲ ಅಂತ ಕಲ್ಲು ಹೊಡಿತಾರೆ. ಅದೆಲ್ಲ ಈ ಗೂಂಡಾವರ್ತನೆ ಅಂತ ನಾವು ಹೇಳ್ಬೋದು. ಆದರೆ ಅಂತ ಗೂಂಡಾವರ್ತನೆ ಮಾಡಿದವರು ಕೂಡ ಆದಷ್ಟು ಬೇಗ, ಆದಷ್ಟು ಶೀಘ್ರ ಅವ್ರಿಗೆ ಬಿಡುಗಡೆ ಆಗುತ್ತೆ, ಅವರ ಪ್ರಕರಣಗಳು ಕೂಡ ಮುಚ್ಚಿ ಹೋಗುತ್ತೆ. ಈಗ ಕೂಡ ನೋಡಿ, ಹಲವಾರು ವಿಚಾರಗಳಲ್ಲಿ ಬೆಂಗಳೂರಿನಲ್ಲಿ ಅಥವಾ ಮೈಸೂರಲ್ಲಿ, ಹುಬ್ಳಿ, ಧಾರವಾಡ ಇಂಥ ಕಡೆ ಬಹಳ ಗಲಭೆ ನಡೀತದೆ. ಈ ಶಿವಮೊಗ್ಗದಲ್ಲಿ ಕೂಡ ಒಂದು ಈದ್ ಮಿಲಾದ್ ದಿನ ಕೂಡ ಒಂದು ಪ್ರಸಂಗ ನಡೆಯಿತು. ಪಾಠ ಹೇಳಿದಂಥ ಟೀಚರ್ ಮನೆಗೆ, ಶಿಕ್ಷಕಿ ಮನೆಗೆ ಅದೇ ಒಂದು ವಿದ್ಯಾರ್ಥಿ ಕಲ್ಲು ಹೊಡಿತಾನೆ. ಮನೆಯಿಂದ ಹೊರಗೆ ಬನ್ನಿ, ನಾನು ಯಾರು ತೋರಿಸ್ಕೊಡ್ತೀನಿ ಅಂತ. ಶಿಕ್ಷಕಿ ಮೊನ್ನೆ ನೊಂದ್ಕೊಳ್ತಾ ಇದ್ರು. ನಾನು ಪಾಠ ಮಾಡಿದಂಥ ಹುಡುಗ ನಾನು ಪಾಠ ಮಾಡಿದಂಥ ಹುಡುಗ ಅವನಿಗೆ ಕನ್ನಡ ಸರಿ ಬರೋದಿಲ್ಲ, ನಾನು ಅವನನ್ನ ಉರ್ದುವಿನಲ್ಲಿ ಅರ್ಥ ಮಾಡಿಸ್ತಿದ್ದೆ ಆ ಕನ್ನಡನ. ನನ್ನ ಮುಂದೆ ಬೆಳೆದಂಥ ಪುಟ್ಟ ಹುಡುಗ ನನ್ನ ಮನೆಗೆ ಬಂದು ಕಲ್ಲು ಹೊಡಿತಾನಲ್ಲ, ಇದೇನ ಈ ನಮ್ಮಿಂದ ಪಾ ಒಂದು ವಿದ್ಯಾಭ್ಯಾಸವನ್ನು ಪಡ್ಕೊಂಡಂತಹ ನಮ್ಗೆ ಕೊಡುವಂಥ ಗುರುದಕ್ಷಿಣೆ ಅಂತ ನೋವಿನಿಂದ ಆ ನೋವನ್ನು ತೋಡ್ಕೊಳ್ತಾ ಇದ್ರು. ಇದು ಸಹಜ. ಈಗಿನ ಕಾಲದಲ್ಲಿ ಹಿಂದೆ ಇದ್ದಂತಹ ಗುರುಗಳಿಗೂ ಶಿಷ್ಯಂದ್ರಿಗೂ ಇರುವಂತಹ ಸಂಬಂಧಗಳಿಗೆ ಒಂದು ಮಹತ್ವ ಇತ್ತು ಆಗಿನ ಕಾಲದಲ್ಲಿ, ಈಗ ಅದಿಲ್ಲ ಅಂತ ಕಾಣ್ತಾ ಇದೆ. ನೋಡಿ, ಯಾವುದೇ ಒಂದು ವಿಚಾರ ಬರಲಿ, ನಾವು ಯಾವುದೇ ಒಂದು ಹಬ್ಬ ಇರ್ಬೋದು, ಹರಿದಿನ ಇರ್ಬೋದು, ಉತ್ಸವ ಇರ್ಬೋದು, ಅದು ನಮ್ಮ ಒಂದು ಧಾರ್ಮಿಕವಾಗಿ ಅಥವಾ ಬೇರೆ ಯಾವುದೇ ಇರ್ಬೋದಾಗ ಅದಕ್ಕೆ ಒಂದು ಶಾಂತಿಯುತವಾದಂತಹ ಒಂದು ಕಾರಣಗಳನ್ನು ಒಡ್ಡಿ ಅಥವಾ ನೀವು ಅಶಾಂತಿಯನ್ನು ಸೃಷ್ಟಿ ಮಾಡ್ತೀರ ಅಂತೇಳಿ ಸಂಬಂಧಪಟ್ಟ ಇಲಾಖೆಯಿಂದ ನಮಗೆ ಅನುಮತಿ ಕೊಡೋದಿಲ್ಲ ಕೆಲವರು. ಯಾಕೆ ಗೊತ್ತು ನೀವು ಗಲಾಟೆ ಮಾಡ್ತೀರಾ ಅಂತ. ಶಾಂತಿಯನ್ನು ಕಾಪಾಡೋದಕ್ಕೋಸ್ಕರ ಒಂದು ಪುಟ್ಟ ಸಭೆಯಾದರೂ ಕೂಡ ಪೊಲೀಸರನ್ನು ನಿಯೋಗ ಮಾಡುವುದು ಸಹಜ. ಇದು ಸರ್ಕಾರದ ಕೆಲಸ.
ಆದ್ರೆ ಕೆಲವೊಂದು ಸಮಯಗಳಲ್ಲಿ ಬೇಕು ಬೇಕು ಅಂತ ಗಲಾಟೆ ಆಗುತ್ತೆ. ಯಾರೋ ಒಬ್ರು ಕಲ್ ತೂರ್ತಾರೆ, ಆಗ ಹೇಳ್ತಾರೆ ನಮ್ಮ ಮನೆಗೆ ಅವ್ರು ಕಲ್ ತೂರಿದ್ರು ಅಂತ. ಇದು ಸಮಯ ಸಮಾರಂಭ ಇರ್ಬೋದು, ಒಂದು ಗೌರಿ ಗಣೇಶ ಹಬ್ಬ ಇರ್ಬೋದು, ಇನ್ನು ಯಾವುದೋ ಒಂದು ಸಂಘಟನೆಯ ಒಂದು ಸಮಾರಂಭ ಇರ್ಬೋದು, ಕಲ್ತೂರು. ಇದು ಅಶಾಂತಿಯ ವಾತಾವರಣವನ್ನು ಸೃಷ್ಟಿ ಮಾಡೋದು ಕೆಲವರು ಮಾಡೋದು. ಆದರೆ ಬಹಳಷ್ಟು ವರ್ಷಗಳ ಹಿಂದೆ, ಅಂದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ, ಈಗ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಒಂದು ಘಟನೆ ನಡೆಯಿತು. ಆ ಘಟನೆ ರಾಮ ಜನ್ಮಭೂಮಿಗೆ ಸಂಬಂಧಪಟ್ಟಂತಹ ಘಟನೆ. ಇವತ್ತು ಅದು ಬೆಳಕಿಗೆ ಬಂದಿದೆ. ಇವತ್ತು ಹೇಗೆ ಅಂದ್ರೆ, ಈ ರಾಮ ಜನ್ಮಭೂಮಿಯ ಒಂದು ತೀವ್ರತೆ, ಅದು ನಮಗ್ ಬೇಕು, ನಮ್ಮದದು, ನಮ್ಮ ಹಕ್ಕು ಅಂತ ಒಂದು ಹೋರಾಟ ಕೂಡ ಹಾಗಿದ್ದಾಗ, ಅಯೋಧ್ಯೆಯಲ್ಲಿ ಏನೋ ಒಂದು ವಿಚಾರಗಳು ಅದರ ಒಂದು ನಮ್ಮದು ಅಂತ ಹಕ್ಕನ್ನು ಮಾಡಿ ಅದಕ್ಕೊಂದು ಪ್ರತಿಭಟನೆಯನ್ನು ಮಾಡುವಂತಹ ಕರಸೇವಕರು ಅಲ್ಲಿ ತೆರಳಿದ್ರು. ಬಹಳಷ್ಟು ರಾಜ್ಯಗಳಿಂದ, ಕರ್ನಾಟಕದಿಂದ, ತಮಿಳುನಾಡಿನಿಂದ, ಆಂಧ್ರದಿಂದ, ಕೇರಳದಿಂದ, ಕರ್ನಾಟಕದಿಂದ ಬಹುತೇಕ ರಾಜ್ಯಗಳಿಂದ, ಹುಬ್ಳಿಯಿಂದ ಇರ್ಬೋದು, ಧಾರವಾಡ ಇರ್ಬೋದು, ಮಂಗಳೂರಿನಿಂದ, ಕೊಡಗಿನಿಂದ, ಮೈಸೂರಿನಿಂದ, ಬೆಂಗಳೂರಿನಿಂದ ಸಾವಿರಾರು ಸಾವಿರಾರು ಕರಸೇವಕರು ತೆರಳಿದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದರಲ್ಲಿ ಸಾವು ನೋವುಗಳಾಗಿದೆ. ಅನೇಕ ಕರಸೇವಕರ ಶರೀರವನ್ನು ಸರಯು ನದಿಗೆ ಅಲ್ಲಿ ತೇಲಿ ಹೋಗಿದ್ದು ಕೂಡ ಎಲ್ಲರಿಗೂ ಹಿಂದೆ ಗೊತ್ತಿರುವಂಥ ವಿಚಾರ. ಆದರೆ ಈಗ ಅದಕ್ಕೆಲ್ಲ ತೆರೆ ಎಳೆದು ನ್ಯಾಯಾಲಯ ಅದು ಹಿಂದೂಗಳಿಗೆ ಸೇರಬೇಕು ಅಂತ ವಿಚಾರವನ್ನಿಟ್ಟು ಒಂದು ತೀರ್ಪನ್ನು ನೀಡಿದೆ, ಮಹತ್ವಪೂರ್ಣವಾದಂತಹ ತೀರ್ಪು. ಆದರೆ ಬಹಳಷ್ಟು ಮಂದಿ ಇದನ್ನು ವಿರೋಧ ಮಾಡಿದರು ಇಸ್ಲಾಂ ಧರ್ಮದವರು. ಈಗ ಕೆಲವರು ಕೂಡ ಅದನ್ನ ಏನು ಹೇಳಿದ್ದಾರೆ ಅಂದ್ರೆ, ಆ ಇಲ್ಲ, ಅದು ಸರಿಯಾದ ಮಾರ್ಗ, ಅಲ್ಲಿ ವಿಗ್ರಹಾರಾಧನೆ ಮಾಡಿದ ಜಾಗದಲ್ಲಿ ಮಾಡಬಾರ್ದಾಗಿತ್ತು ಬಿಡಿ ಒಂದು ಕಡೆ. ಇನ್ನು ಕೆಲವು ರಾಜಕೀಯದವರು ಇದಕ್ಕೆ ಕಿಚ್ಚು ಹಚ್ಚುತ್ತಾ ಇದ್ದಾರೆ. ಯಾಕೆಂದ್ರೆ ಇದು ರಾಜಕಾರಣ. ಒಂದು ಕಡೆ ಬಿಜೆಪಿ ಕರ್ನಾಟಕದಲ್ಲಿ ವಿರೋಧ ಪಕ್ಷದಲ್ಲಿದೆ, ಕಾಂಗ್ರೆಸ್ ಆಡಳಿತ ಪಕ್ಷ, ಕೇಂದ್ರದಲ್ಲಿ ಬಿಜೆಪಿ. ಪ್ರಧಾನಮಂತ್ರಿ ಮೋದಿ ಅವರು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಹೋಗಬಾರ್ದಾಗಿತ್ತು. ಒಬ್ಬ ರಾಜಕಾರಣಿಗೆ ಅವರದೇ ಆದಂತಹ ಧರ್ಮವನ್ನ ತೋರ್ಪಡಿಸುವಂಗಿಲ್ಲ, ಎಲ್ಲರಿಗೂ ಬೇಕಾದ ವ್ಯಕ್ತಿ, ನಾವ್ಯಾಕೆ ಹೋಗ್ಬೇಕು, ಅವ್ರನ್ನ ಹೋಗ್ಬಾರ್ದು, ಅವರು ಯಾಕೆ ಮಾಡಬೇಕಿತ್ತು ಅಂತ. ಇನ್ನು ಕೆಲವರು ಹೇಳ್ತಾರೆ ಸರ್ಕಾರದ ಬೊಕ್ಕಸದಿಂದ ಬಂದ ಹಣದಿಂದ ಮಾಡ್ತಾ ಇದ್ದಾರೆ ಅಂತ. ಇದು ಖಂಡಿತವಾಗ್ಲೂ ಸುಳ್ಳು. ದೇಣಿಗೆ ಹರಿದು ಬಂದಿದೆ, ದೇಣಿಗೆ ಹರಿದು ಬಂದಿದೆ ಈ ವಿಚಾರದಲ್ಲಿ. ನಮ್ಮ ಉತ್ಖನನ ಸಮಯದಲ್ಲೂ ಕೂಡ ಮೈಸೂರಿನ ಇನ್ಫೋಸಿಸ್ ಫೌಂಡೇಶನ್, ಸುಧಾ ನಾರಾಯಣಮೂರ್ತಿ, ಶ್ರೀಮತಿ ಸುಧಾ ನಾರಾಯಣಮೂರ್ತಿ ಅಮ್ಮ ತಾಯಿಯವರು, ಅವರು ಕೂಡ ನಾಲ್ಕು ಕೋಟಿ ರೂಪಾಯಿಗಳನ್ನು ಕೂಡ ದೇಣಿಗೆಯಾಗಿ ನೀಡಿದರು. ಅದು ಬಹಳ ದೊಡ್ಡ ವಿಚಾರ. ಅದಕ್ಕೆ ತುಂಬ ಕೃತಜ್ಞತೆಯನ್ನ ಶ್ರೀರಾಮ ಟ್ರಸ್ಟ್ ಅಯೋಧ್ಯೆ ಅವರು ಕೂಡ ವ್ಯಕ್ತಪಡಿಸಿದೆ. ಈ ನಾಡಿನ ರಾಜ್ಯದ ಜನತೆ ಕೂಡ ಅವರಿಗೆ ಕೃತಜ್ಞತೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಯಾಕೆಂದ್ರೆ ಅದು ನಿಜವಾಗ್ಲೂ ಒಳ್ಳೆಯ ವಿಚಾರ. ಯಾವುದೇ ಒಂದು ಒಳ್ಳೆ ವಿಚಾರಕ್ಕೆ, ಅದೀಗ ಮುಸಲ್ಮಾನರೇ ಮಾಡಲಿ, ಕ್ರಿಶ್ಚಿಯನ್ರೇ ಮಾಡಲಿ, ಒಳ್ಳೆ ವಿಚಾರ ಮಾಡಿದಾಗ ಹಿಂದೂಗಳಾದವರು ಸರ್ ಮತ್ತೊಂದು ಧರ್ಮದವರು ಕೂಡ ಕೊಡೋದ್ರಲ್ಲಿ ತಪ್ಪಿಲ್ಲ. ಅಂದ್ರೆ ಇಲ್ಲಿ ಕೆಲವು ತಿಕ್ಕಾಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾರಲ್ಲ, ಅದನ್ನ ಕೆಲವರು ವಿಮರ್ಶೆ ಮಾಡ್ತಾರೆ.
ಒಳ್ಳೆಯ ವಿಮರ್ಶೆ ಆದರೆ ಪರವಾಗಿಲ್ಲ. ಈಗ ರಾಜಕೀಯ ರಂಗ ಇರ್ಬೋದು, ಬೇರೆ ಒಂದು ವಿಚಾರ ಇರ್ಬೋದು, ಅದಕ್ಕೊಂದು ವಿಮರ್ಶೆ ಅಂತ ಇರುತ್ತೆ. ಅದು ಸರಿ ತಪ್ಪುಗಳನ್ನ ತೂಕ ಹಾಕುವಂತ ಕೆಲಸ. ಹಾಗಾದ್ರೆ ಅವರ ಕೊಡುಗೆ ಕೊಟ್ಟಿದ್ದು ಒಂದು ದೊಡ್ಡ ದಾನ ಮಾಡಿದ್ದಾರೆ. ಆ ಬಗ್ಗೆ ಕೂಡ ಕೆ ಕೆ ಮೊಹಮ್ಮದ್ ಅವರು ಉತ್ಖನನ ಇಲಾಖೆಯವರು ಹೇಳಿದ್ರು, ಅವ್ರ ಬಗ್ಗೆ ನಮ್ಗೆ ಬಹಳ ಗೌರವ ಇದೆ, ನಮಗೊಂದು ತಾಯಿಯ ಮಾತೃಸ್ಥಾನದಲ್ಲಿ ಅವರಿದ್ದಾರೆ ಅಂತ ಹೇಳ್ತಾರೆ. ಅದು ಅಲ್ಲದೆ ಅವ್ರ ಬಗ್ಗೆ ಬಹಳ ಗೌರವ ಇದೆ ಸುಧಾಮೂರ್ತಿ ಅವರು. ಹೀಗೆ ಒಂದು ಅವರವರ ವಿಧಾನಗಳು, ಕೊಡುಗೆಗಳು ಕೊಡೋದು, ಅದನ್ನು ಯಾರು ನಾವು ಪ್ರಶ್ನೆ ಮಾಡುವಂಗೆ ಇಲ್ಲ. ಹಾಗಾದ್ರೆ ಇನ್ನೇನು ಕೆಲವು ದಿನಗಳಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯ ಶ್ರೀರಾಮ ಮಂದಿರ ಲೋಕಾರ್ಪಣೆಯಾಗಲಿದೆ. ನಿನ್ನೆ ಕೂಡ ಮೊನ್ನೆ ಈ ವಿಚಾರದಲ್ಲಿ ಕೂಡ ತುಂಬಾ ಜನಗಳು ಭಕ್ತರು ತೆರಳುತ್ತಾ ಇದ್ದಾರೆ, ಅದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಕರ್ನಾಟಕದ ಶಿಲೆಯನ್ನು ಕೂಡ ಅಲ್ಲಿ ಅರ್ಪಣೆಯಾಗಿದೆ. ಶಿಲ್ಪಿಗಳು ಕೂಡ ಇಲ್ಲಿನವರ ಕೆತ್ತಿರೋರು ಮೂರ್ತಿಯನ್ನ, ಆ ಮೂರ್ತಿಯನ್ನ ಕೆತ್ತಿದ ಶಿಲ್ಪಿ ಹೇಳ್ತಾರೆ, ನನ್ನ ಜೀವನದ ಒಂದು ಸೌಭಾಗ್ಯ ಇದು ಅಂತ. ಇಲ್ಲಿ ಅವರವರ ಭಾವನೆಗಳ ತಕ್ಕಂತೆ ಮಾತಾಡುವಾಗ ಅದೆಲ್ಲ ಭಕ್ತಿಪೂರ್ವಕವಾದ ವಿಚಾರಗಳು. ಈಗ ಈ ವಿಚಾರಕ್ಕೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಘಟನೆಗೆ ಹಿಂದೆಯೇ ನಾಲ್ಕನೇ ತಾರೀಕು, ಮೂರನೇ ತಾರೀಕು, ಎರಡನೇ ತಾರೀಕು ಹೀಗೆಲ್ಲ ನಡೀತದೆ ಅಂತ ಜಟಾಪಟಿ ನಡೀತಾ ಇತ್ತಲ್ಲ, ನಮ್ದು ನಮ್ದು ಅಂತ ಅಯೋಧ್ಯೆನ. ಹಲವು ಗ್ರಾಮಗಳಲ್ಲಿ, ಹಲವು ಊರುಗಳಲ್ಲಿ, ಹಲವು ನಗರಗಳಲ್ಲಿ, ಹಲವು ಮಹಾನಗರಗಳಲ್ಲಿ, ನಮ್ಮ ಅರಮನೆ ನಗರಿ ಇರ್ಬೋದು, ರಾಜ್ಯದ ರಾಜಧಾನಿ ಬೆಂಗಳೂರು ಇರ್ಬೋದು, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ, ಕೊಡಗು, ಮಂಗಳೂರು, ಬಂಟ್ವಾಳ, ಪುತ್ತೂರು, ಸುಳ್ಯ, ಉಡುಪಿ, ಕಾರವಾರ, ಶಿವಮೊಗ್ಗ, ಹೀಗೆ ಕರ್ನಾಟಕದ ಬಹುತೇಕ ಸ್ಥಳಗಳಿಂದ ಹಾಗೆ ಅನ್ಯ ರಾಜ್ಯಗಳಲ್ಲೂ ಕೂಡ ಇದರ ಬಗ್ಗೆ ಪ್ರತಿಭಟನೆ ಮಾಡಿದ್ದು. ರಾಮಭೂಮಿ ನಮಗೆ ಸೇರಬೇಕು. ಕೋಟ್ಯಾಂತರ ಭಕ್ತರ ಬೇಡಿಕೆ ದೇವರಲ್ಲಿ. ಅನ್ಯ ಧರ್ಮೀಯರು ಕೂಡ ಈ ವಿಚಾರವಾಗಿ ಕೂಡ ಮುಸಲ್ಮಾನರು, ಕ್ರಿಶ್ಚಿಯನ್ರು ಇಲ್ಲ, ಅದು ಸರಿಯಾದ ವಿಚಾರ, ಅವರಿಗೆ ಸೇರಬೇಕು ಅನ್ನೋ ವಾದ ಕೂಡ ಇತ್ತು. ಅವರು ಕೂಡ ಅದರ ಬಗ್ಗೆ ಕೂಡ ಉತ್ತಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದೆಲ್ಲ ಸಮಂಜಸವಾದ ಒಂದು ವಿಚಾರ. ನನಗೆ ಬೇಕು ಅಂತ ಕೇಳೋದು ಅವರ ಹಕ್ಕು, ಯಾರಿಗೆ ಕೊಡಬೇಕು ಅನ್ನೋದು ನ್ಯಾಯಾಲಯದ ತೀರ್ಪು. ಹಾಗಾದ್ರೆ ಮತ್ತಷ್ಟು ಧಾರ್ಮಿಕ ತಿಕ್ಕಾಟಕ್ಕೆ ಎಡೆ ಮಾಡಿ ಕೊಡುತ್ತಾ ಅನ್ನುವಂಥ ಪ್ರಶ್ನೆ ಕೆಲವರ ಪ್ರಶ್ನೆ. ಈ ಅಯೋಧ್ಯೆ ಹಿಂದೂಗಳಿಗೋಸ್ಕರ ನೀಡಿದ್ದು ಸರಿಯಲ್ಲ, ಅದು ಹಿಂದೂಗಳ ಅಲ್ಲಿ ಆದಂತಹ ರಾಜಕೀಯ ಪಕ್ಷದವರ ವಾದ, ಅವರು ಕೊಡಬಾರ್ದಾಗಿತ್ತು, ಅಷ್ಟು ವರ್ಷ ಅವರು ನಮಾಜ್ ಮಾಡಿದ್ರು. ಅದಕ್ಕೊಬ್ಬರು ಕೇಳಿದ್ರು, ನಿನ್ನ ಮನೆಯಲ್ಲಿ ಯಾರಾದರೂ ಅತಿಕ್ರಮ ಪ್ರವೇಶ ಮಾಡಿ ನನಗದು ಕೊಡು ಅಂತ ಕೊಟ್ಟರೆ ಯಾಕೆ ಕೊಡ್ತೀಯ ನೀನು, ಅದು ನನ್ನ ಮನೆ ಅಂತ. ಹಾಗಾದ್ರೆ ಇದು ಸಮಸ್ತ ಹಿಂದೂಗಳಿಗೂ ಸೇರಿದ ಪ್ರದೇಶವನ್ನ ಸಮಸ್ತ ಹಿಂದೂಗಳು ಕೇಳ್ತಾ ಇದ್ದಾರೆ. ನೀನು ನಿನ್ನ ಮನೆಯನ್ನು ಸ್ವಾರ್ಥಕ್ಕೋಸ್ಕರ ನೀನು ಕೇಳಿದ್ದಲ್ಲ, ನಿನ್ನ ಹಕ್ಕು ಕೇಳಬೇಕು. ಯಾರೋ ಬಂದ್ಬಿಟ್ಟು ಬೇಲಿ ಹಾಕೊಂಡು ಜಮೀನ್ ನಂದು ಅಂದ್ರೆ ಅದು ನಿನ್ನ ವೈಯಕ್ತಿಕ ವಿಚಾರ. ಇದು ಸಮಸ್ತ ಹಿಂದೂಗಳ ಮತ್ತು ಕೆಲವು ಕ್ರಿಶ್ಚಿಯನ್ರ ಮತ್ತು ಮುಸಲ್ಮಾನರ ಅವರು ಕೂಡ ಭಾಗ ಇದೆ ಅದರಲ್ಲಿ ನಮ್ಗೆ ಕೊಟ್ಟಿದ್ದಾರೆ.
ನಾನು ಕೂಡ ಅದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಾನು ನನ್ನ ಕೈಲಾದಾಗ ಮಾಡ್ತಾ ಇದ್ದೀನಿ. ಶಾಂತಿಯ ವಾತಾವರಣ ಬೇಕು, ತಿಕ್ಕಾಟ ಬೇಡ, ಅವರ ಹಕ್ಕನ್ನು ನಾವು ಕೊಡಲೇಬೇಕು ಬಿಡಿ, ಇದನ್ನ ರಾಜಕೀಯಗೊಳಿಸಬೇಡಿ ಅಂತ ಕೆಲವೊಂದು ವರ್ಗ ಅಂದ್ರೆ ರಾಜಕಾರಣಿಗಳು ಒಂದು ಕಡೆ ಕೇಳ್ತಾರೆ. ಅದನ್ನ ಚುಚ್ಚಿ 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 ಒಂದು ಹುಣ್ಣನ್ನ ಒಣಗ್ತಾ ಇದ್ರೆ ಒಂದು ಗಾಯವನ್ನ ಮತ್ತೆ ಅದಕ್ಕೆ ಚುಚ್ಚಿ ಚುಚ್ಚಿ ಗಾಯಗೊಳಿಸಿ ಉಲ್ಬಣಗೊಳಿಸೋದು. ಅಲ್ಲಿ ಒಂದು ದುರ್ಗಂಧ ಬಂದಾಗ ಎಲ್ಲಾ ಕಡೆ ದುರ್ಗಂಧ ಆಗುತ್ತೆ. ಮತ್ತೆ ಆ ದುರ್ಗಂಧವನ್ನ ಶಮನ ಮಾಡೋದಕ್ಕೆ ಇನ್ನೊಂದು ದಾರಿ ಹುಡುಕಬೇಕು. ಇದು ಕೆಲವೊಂದು ರಾಜಕಾರಣಿಗಳ ಕುತಂತ್ರ, ನರಿ ಬುದ್ಧಿ ಅಂತ ಹೇಳ್ತಾರಲ್ಲ. ನಾನು ಎಲ್ಲರನ್ನ ಗಮನವನ್ನ ಸೆಳಿಬೇಕು, ನನ್ನ ಪ್ರವೃತ್ತಿಯನ್ನ ನನ್ನ ಕಾರ್ಯಾಚರಣೆಯನ್ನ ಎಲ್ಲರೂ ಗಮನ ಹರಿಸಬೇಕು, ಅದಕ್ಕೋಸ್ಕರ ನಾನು ವಿರೋಧ ಮಾಡ್ತೀನಿ, ಅದು ಮನಸ್ಸಲ್ಲಿ. ಆದ್ರೆ ಮತ್ತೊಂದು ವರ್ಗದವರು ನಾವು ಕೇಳೋದು, ನಾನು ನಿಮ್ಮ ಪರವಾಗಿ ಇದ್ದೀನಿ, ಅವ್ರು ಮಾಡಿದ್ದು ತಪ್ಪು ಅಂತ. ಕೆಲವರಿಗೆ ಇದ್ರ ಬಗ್ಗೆ ಅರಿವೇ ಇರೋದಿಲ್ಲ ಸಾರ್ವಜನಿಕರಿಗೆ. ಈ ಮಸೀದಿ ಏನು, ಮಂದಿರ ಏನು, ಅದು ಏನಾಗಿತ್ತು, ಎಲ್ಲ ಆಗಿತ್ತು. ಆಗ ಅದಕ್ಕೆ ಸರಿಯಾದ ಮಾಹಿತಿಯನ್ನು ಕೊಟ್ಟು ನೀವು ಹೋಗ್ತಾ ಇರೋದು ತಪ್ಪು ದಾರಿ ಅಂತ ಆ ಧರ್ಮದವರು ಹೇಳಬೇಕು. ಮುಸ್ಲಿಂ ಧರ್ಮನೇ ಇಸ್ಲಾಂ ಧರ್ಮನೇ ಇರ್ಲಿ, ಅಥವಾ ಕ್ರಿಶ್ಚಿಯನ್ ಧರ್ಮನೇ ಇರ್ಲಿ, ಹಿಂದೂಗಳು ಕೂಡ ತಪ್ಪು ಮಾಡಿದಾಗ ಅದು ಅಲ್ಲ, ಇದು ಹೀಗೆ, ನೀವು ಸುಮಾ ಸುಖ ಸುಮ್ಮ ನೀವು ಪ್ರತಿಭಟನೆ ಮಾಡಬಾರ್ದು, ಯಾಕೆ ಅಶಾಂತಿಯ ವಾತಾವರಣವನ್ನು ಸೃಷ್ಟಿ ಮಾಡ್ತೀರಾ ಅಂತ ತಿಳಿದವರು ಹೇಳಬೇಕು. ಈ ವಿಚಾರವನ್ನು ಒಳಗೊಂಡಂತೆ ಏನಾಯಿತು ಅಂದ್ರೆ, ಧಾರವಾಡ, ಗುಲ್ಬರ್ಗ, ಕೊಡಗು, ಮಂಗಳೂರು, ಕೇರಳ, ತಮಿಳುನಾಡು ಎಲ್ಲಾ ಕಡೆ ಬಹಳ ಪ್ರತಿಭಟನೆ ಆಗಿತ್ತು. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಐದಕ್ಕೆ ಹುಬ್ಬಳ್ಳಿಯಲ್ಲಿ ಒಂದು ಪ್ರತಿಭಟನೆ ನಡೆಯಿತು. ಆ ಹುಬ್ಬಳ್ಳಿ ಪ್ರತಿಭಟನೆಯಲ್ಲಿ ಅನೇಕ ಸಮಯಗಳವರೆಗೆ ಬೆಳಗ್ಗೆಯಿಂದ ಶುರು ಮಾಡಿದಂತ ಪ್ರಾರಂಭ ಮಾಡಿದ ಪ್ರತಿಭಟನೆ ಕಾವೇರ್ತು. ಬಸ್ಸುಗಳಿಗೂ ವಾಹನಗಳಿಗೂ ತಡೆ ಮಾಡಿದ್ರು. ಇದು ಎಲ್ಲ ಕಡೆ ನಡೆಯುವಂತ ಒಂದು ಪ್ರತಿಭಟನೆ ಪ್ರತಿಭಟನೆ ಪೊಲೀಸರು ಕೂಡ ಸರ್ಪಗಾವಲಿದ್ರು. ಯಾವ ಒಂದು ವಿಚಾರ ಕೂಡ ಅಹಿತಕರ ಘಟನೆ ನಡೆಯಬಾರದು ನಡೆಯಬಾರದು ಅಂತ ಪೊಲೀಸರು ಕೂಡ, ಆರಕ್ಷಕ ಪಡೆ ಕೂಡ ಅಲ್ಲಿ. ಈಗ ಸರಿ ಸಮಾನಾಗಿ ಸಾವಿರದ ಒಂಬೈನೂರ ಡಿಸೆಂಬರ್ ಐದು ಅಂದ್ರೆ ಹೆಚ್ಚು ಕಡಿಮೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವತ್ತ ಒಂದು ವರ್ಷಗಳಾಗ್ತದೆ. ಮೂವತ್ತ ಒಂದು ವರ್ಷ. ಈ ಮೂವತ್ತೊಂದನೇ ವರ್ಷದ ಸಮಯಗಳಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನು ಒಂದು ಇಪ್ಪತ್ತೊಂದು ದಿನ, ಇವತ್ತು ಒಂದನೇ ತಾರೀಕು, ಇಪ್ಪತ್ತ ಒಂದನೇ ದಿನದಲ್ಲಿ ಅಂದ್ರೆ ಇಪ್ಪತ್ತೆರಡನೇ ದಿನ ಕಾಲಿಡುವಾಗ ಹೆಜ್ಜೆ ಇಡಬೇಕಾದ್ರೆ ಅದನ್ನ ಲೋಕಾರ್ಪಣೆ ಆಗ್ತಾ ಇರುವಂತ ವಿಚಾರ. ಇದು ಸರ್ವಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು. ಯಾವತ್ತೋ ಸತ್ತು ಹೋಗಿದಂತ ಒಂದು ಪ್ರಕರಣ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಡಿಸೆಂಬರ್ ಐದನೇ ತಾರೀಕು ಹುಬ್ಬಳ್ಳಿಯಲ್ಲಿ ಒಂದು ಪ್ರಕರಣ ನಡೀತು, ಪ್ರತಿಭಟನೆ. ಬೇರೆ ಕಡೆಗಳಲ್ಲಿ ಒಂದೊಂದು ದಿನ ಪ್ರತಿಭಟನೆಗಳು ನಡೀತಿರುವಂತಹ ಅದೇ ತರ ಇಲ್ಲೂ ಒಂದು ಪ್ರಕರಣ ಆಯಿತು. ಈ ಪ್ರಕರಣಕ್ಕೆ ಈಗ ಮರುಜೀವ ಬಂದಿದೆ. ಈ ಪ್ರಕರಣಕ್ಕೆ ನೋಡಿ ಮೂವತ್ತೊಂದು ವರ್ಷ ಕಳೆದಿದೆ. ಈಗ ಒಬ್ಬ ಶ್ರೀಕಾಂತ್ ಪೂಜಾರಿ ಅನ್ನುವಂಥವರ ವ್ಯಕ್ತಿಯನ್ನ ಬಂಧಿಸಿ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ, ನ್ಯಾಯಾಧೀಶರ ಮುಂದೆ ಒಳಪಡಿಸಿದ್ದಾರೆ. ಇಲ್ಲಿ ರಾಜು ಧರ್ಮದಾಸ ಅನ್ನುವನು, ಅಶೋಕ ಅನ್ನುವನು, ಷಣ್ಮುಗ ಕಾಟಗಾರ ಅನ್ನೋನು, ಗುರುನಾಥ ಕಾಟಗಾರ ಮತ್ತು ರಾಮಚಂದ್ರ ಅಮೃತ್, ಇಷ್ಟೆಲ್ಲ ಮಂದಿ ಇದ್ದು ಉಳಿದವರ ಶೋಧ ನಡೀತಾ ಇದೆ. ಈಗ ಪ್ರವೀಣ್ ಪೂಜಾರಿ, ಅಥವಾ ಇನ್ನೊಂದು ವ್ಯಕ್ತಿ ಅಥವಾ ಮತ್ತೊಬ್ರು ಇರ್ತಾರೆ. ಇವರು ಕೆಲವರು ಏನ್ ಮಾಡ್ತಾರೆ, ಕೆಲವರು ಸಿಕ್ಕಾಕೊಳ್ತಾರೆ, ಕೆಲವರು ಸಿಕ್ಕಾಕೊಳ್ಳೋದಿಲ್ಲ. ಈಗ ಅಶೋಕ್ ಸಿಕ್ಕಿರ್ಬೋದು, ರಮೇಶ ಸಿಕ್ಕಿರಕ್ಕಿಲ್ಲ. ಇವರು ಇದು ಪ್ರಕರಣದಲ್ಲಿ ಭಾಗಿಯಾಗಂತೂ ಆರೋಪ ಮಾಡ್ತಾರಲ್ಲ, ಹಾಗೆ ಎಫ್ I R ಮಾಡ್ತಾರೆ. ಈಗ ಇಲ್ಲಿ ಪ್ರಶಾಂತ್ ಪೂಜಾರಿ ಇದ್ದಾರೆ. ಈಗ ಇವ್ರ ಜೊತೆಲಿ ಯಾರೆಲ್ಲ ಇದ್ರೋ ಅದರಲ್ಲಿ ಈ ಪ್ರಶಾಂತ್ ಪೂಜಾರಿ ಇದ್ದಾರಲ್ಲ ಅಥವಾ ಇನ್ನೊಬ್ರು ಮತ್ತೆ ಇರ್ತಾರಲ್ಲ, ಯಾರಾದ್ರೂ ಕಾಣೆಯಾದಾಗ ಅವ್ರಿಗೊಂದು ವಾರಂಟಿ ಇರ್ತದೆ ಅಥವಾ ಅದನ್ನ ಹಂಗೆ ಇಟ್ಟಿರ್ತಾರೆ. ಈಗ ಸಮನ್ಸು ಹೋಗಿರೋದಿಲ್ಲ, ಪ್ರಕರಣ ದಾಖಲಾಗಿ ಅವತ್ತು ಬಹುಶಃ ಈ ಪ್ರಕರಣದಿಂದ ಇವರು ಜಾಮೀನು ಪಡೆದು ಬಂದಿರ್ತಾರೆ ಅಥವಾ ಕೆಲವರು ತಲೆ ಮರೆಸಿಕೊಂಡಿರ್ತಾರೆ. ಆಗ ಪ್ರಕರಣ ನ್ಯಾಯಾಲಯಕ್ಕೆ ಮೆಟ್ಟಲು ಹೇರಿದ ಮೇಲೆ ಏರೋದಕ್ಕೆ ಇವರು ಎಫ್ I R ಮಾಡಬೇಕು. ಎಫ್ I R ಮಾಡಿ ಅದರ ನಂತರವೆಲ್ಲ ಚಾರ್ಜ್ ಶೀಟ್ ಮಾಡ್ತಾರೆ ಮತ್ತು ಸ್ಪಾಟ್ ಮಹಜರ್ ಅಂತ ಮಾಡ್ತಾರೆ. ಹಾಗೆ ಯಾರು ತಪ್ಪಿಸ್ಕೊಂಡಿದ್ದಾರೋ ಅವ್ರಿಗೆ ಸಮನ್ಸ್ ಹೋಗುತ್ತೆ, ಸಮನ್ಸ್ ಹೋಗುತ್ತೆ ನ್ಯಾಯಾಲಯಕ್ಕೆ ಹಾಜರಾಗೋದಕ್ಕೆ. ಆಗ ಅವ್ರು ತಲೆ ಮರೆಸ್ಕೊಂಡಿದ್ರೆ ಅವರ ಒಂದು ಹುಡುಕಾಟದಲ್ಲಿ ಇರ್ತಾರೆ ಪೊಲೀಸರು. ಇದೊಂದು ಪ್ರಕ್ರಿಯೆ, ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಿದೆ. ಅದು ಯಾವುದೇ ಇರಲಿ, ರಾಮ ಮಂದಿರದ ವಿಚಾರ ಅಲ್ಲ. ಹೊಡೆದಾಟ, ಬಡಿದಾಟ, ಕೊಲೆ, ಸುಲಿಗೆ, ದರೋಡೆ ಎಲ್ಲದಕ್ಕೂ ಇದಂತ ಸಂಬಂಧಪಟ್ಟಿದ್ದು. ಅದರ ಸೆಕ್ಷನ್ಗಳು ಮಾತ್ರ ಬೇರೆ ಬೇರೆ ಆಗುತ್ತೆ. ಈಗ ಕೊಲೆ ಬೆದರಿಕೆ ಇರಬಹುದು ಅಥವಾ ಕೊಲೆ ಪ್ರಕರಣ ಇರಬಹುದು, ಇದಕ್ಕೆಲ್ಲ ಒಂದೊಂದು ಸೆಕ್ಷನ್ಗಳಿದೆ. ಮುನ್ನೂರ ಎರಡು, ಮುನ್ನೂರ ಏಳು ಅಥವಾ ಒನ್ ಫಾರ್ಟಿ ಫೋರ್ ಸೆಕ್ಷನ್ ನಿಷೇಧಾಜ್ಞೆ ಇರುತ್ತೆ. ಆ ನಿಷೇಧಾಜ್ಞೆಯನ್ನು ಉಲ್ಲಂಘನೆ ಮಾಡಿ ನೀನು ಪ್ರತಿಭಟನೆ ಮಾಡಿದ್ಯಾ ಅಂತ ಹೇಳಿದಾಗ ಅಂತ ಗುಂಪಿನ ಮೇಲೆ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿದಂತ ಒಂದು ಪ್ರಕರಣ ದಾಖಲಿಸಬಹುದು. ಇಲ್ಲಿ ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರು, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದರು. ಈ ಪ್ರಕರಣ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಡಿಸೆಂಬರ್ ಐದನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಡೆದಂತ ಘಟನೆ. ಈ ವ್ಯಕ್ತಿಯನ್ನು ಈಗ ಬಂಧನ ಆಗಿದೆ. ಉಳಿದ ವ್ಯಕ್ತಿಗಳಿದ್ದಾರಲ್ಲ, ಈ ರಾಜು ಧರ್ಮರಾಜು, ಅಶೋಕ್, ಷಣ್ಮುಖ ಮತ್ತು ಗುರುನಾಥ ಕಾಟೇಗಾರ, ಇಂಥವ್ರನ್ನೆಲ್ಲ ಬಂಧಿಸೋದಕ್ಕೆ ಪೊಲೀಸರು ಶ್ರಮ ಪಡ್ತಾ ಇದ್ದಾರೆ. ಅದು ತೊಂಬತ್ತ ಎರಡು ಡಿಸೆಂಬರ್ ಐದಕ್ಕೆ ನಡೆದಂತಹ ಪ್ರಕರಣ ಮೂವತ್ತೊಂದು ವರ್ಷಕ್ಕೆ ಮತ್ತೆ ಜೀವ ಬರ್ತಾ ಇದೆ, ಜೀವ ಬರ್ತಾ. ಹಾಗೆ ಇಷ್ಟು ವರ್ಷ ಪೊಲೀಸರು ಏನ್ ಮಾಡ್ತಾ ಇದ್ರು? ಇಷ್ಟು ವರ್ಷ ಈ ಪೊಲೀಸರು ಮೂವತ್ತೊಂದು ವರ್ಷದ ತನಕ ಏನ್ ಮಾಡ್ತಾ ಇದ್ರಿ? ನಿಮ್ಮದೇ ಆದಂತಹ ಸರ್ಕಾರ ಕಾಂಗ್ರೆಸ್ ಇತ್ತು, ಬಿಜೆಪಿ ಸರ್ಕಾರ ಇತ್ತು, ಆಮೇಲೆ ಜೆ ಡಿ ಎಸ್ ಬಿಜೆಪಿ ಸರ್ಕಾರ ಇತ್ತು, ಆಮೇಲೆ ಇವ್ರದ್ದೆಲ್ಲ ಯಾವುದೋ ಸರ್ಕಾರ ಹಿಂದೆ ಮುಂದೆ ಪ್ರಕರಣ ಹಿಂದೆ ನಡೆದಿರ್ಬೋದು. ಈ ಪ್ರಕರಣದ ನಂತರ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಡಿಸೆಂಬರ್ ಐದರ ಪ್ರಕರಣಕ್ಕೆ ನಂತರ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿತ್ತು, ಕಾಂಗ್ರೆಸ್ ಜೊತೆ ಜೆ ಡಿ ಎಸ್ ಒಟ್ಟು ಸೇರಿ ಮಾಡಿತ್ತು ಸಮ ಒಂದು ಸಮ್ಮಿಶ್ರ ಸರ್ಕಾರ, ಬಿಜೆಪಿ ಜೊತೆ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಇತ್ತು. ಈಗೆಲ್ಲ ಈ ಪ್ರಕರಣ ಮತ್ತೆ ಹೊರಗೆ ಬರಲೇ ಇಲ್ಲ. ಕಾಂಗ್ರೆಸ್ ಕೂಡ ಏಕಪಕ್ಷೀಯವಾಗಿತ್ತು. ನಂತರ ಈಗ ಸಿದ್ದರಾಮಯ್ಯನವರು ಸರ್ಕಾರ ಬಂದಿದ್ದಾರೆ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಾರೆ. ಇಷ್ಟೂ ತಿಂಗಳುಗಳವರೆಗೆ ಇಲ್ಲದ ಪ್ರಕರಣ ಈಗ ಓಪನ್ ಮಾಡ್ತಾ ಇದೆ.
ತೆರೆದ ಪುಸ್ತಕವಾಗಿಟ್ಟು ಅವ್ರಿಗೆ ಬಂಧಿಸಬೇಕು ಅಂತ. ಕಾರಣ, ಒಂದು ಉದಾಹರಣೆಯನ್ನು ಕೊಡ್ತೀನಿ. ಕೆಲವೊಂದು ಪ್ರಕರಣಗಳನ್ನ ವಾಪಸ್ ತಗೋತಾರೆ ಸರ್ಕಾರ, ಆಯಾ ಸರ್ಕಾರಗಳು ಅಂದ್ರೆ ಇತ್ತೀಚೆಗೆ ಬಂದಂತ ಕಾಂಗ್ರೆಸ್ ಸರ್ಕಾರ, ಈ ಹಿಂದೆ ಇದ್ದಂಥ ಪ್ರಕರಣಗಳು ಮತ್ತು ಕೆಲವು D J Halli, K G Halli ಪ್ರಕರಣಗಳು, ಶಿವಮೊಗ್ಗದ ಪ್ರಕರಣಗಳು, ಅವನ್ನೆಲ್ಲ ವಾಪಸ್ ತಗೊಳಕ್ ಪ್ರಯತ್ನ ಮಾಡ್ತಾ ಇದೆ. ಈ ಪ್ರಕರಣದ ತೀವ್ರತೆ ಮತ್ತು ನಡೆದ ಘಟನೆ, ಪೊಲೀಸರ ಶ್ರಮ, ಚಾರ್ಜ್ ಶೀಟು, ಸ್ಪಾಟ್ ಮಹಜರು ಇಷ್ಟೆಲ್ಲ ಮಾಡಿ ಸಾಕ್ಷ್ಯಾಧಾರಗಳನ್ನ ನೀಡಿದ್ರು. ನ್ಯಾಯಾಲಯದಲ್ಲಿರುವ ಪ್ರಕರಣಗಳನ್ನ ಕೆಲವು ಸರ್ಕಾರಗಳು ಬಂದಾಗ ತಮ್ಮ ಲಾಭಕ್ಕೋಸ್ಕರ ವಾಪಸ್ ಪಡಿ ಪಡೆಯುವುದು ನ್ಯಾಯ. ಈಗ ನೋಡಿ, ಮೂವತ್ತೊಂದು ವರ್ಷಗಳ ಪ್ರಕರಣ ಈಗ ಬೆಳಕಿಗೆ ಬರ್ತಾ ಇದೆ. ಕಾರಣ, ರಾಮ ಜನ್ಮಭೂಮಿ ಲೋಕಾರ್ಪಣೆ ಆಗ್ತಾ ಇದೆ. ಮುಂದಿನ ಇದೇ ಇಪ್ಪತ್ತೆರಡನೇ ತಾರೀಕು ಲೋಕಾರ್ಪಣೆ ಆಗುತ್ತೆ. ಮುಂಬರುವ ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನ ಕೇಂದ್ರೀಕರಿಸಿ ಮತ್ತೊಂದು ವಿಭಾಗವನ್ನ, ಮತ್ತೊಂದು ಧರ್ಮವನ್ನ ಓಲೈಕೆ ಮಾಡೋದಿಕ್ಕೆ ಈಗ ಮತ್ತೆ ಇದೇ ಪ್ರಕರಣಕ್ಕೆ ಜೀವ ಕೊಡ್ತಾ ಇದ್ದಾರೆ ಬಿಜೆಪಿಯವರ ವಾದ. ಬಿಜೆಪಿಯವರ ವಾದ. ಈಗ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕ, ಬಿಜೆಪಿಯಲ್ಲಿ ಅವರ ಪಕ್ಷದಲ್ಲಿ ಹೆಚ್ಚು ಗಮನ ಸೆಳೆದಿದ್ದಾರೆ. ಆದರೆ ವಿರೋಧ ಪಕ್ಷದ ನಾಯಕನಾಗಿ ಅವರಿಗೆ ಈ ಸ್ಥಾನಮಾನವನ್ನು ಕಲ್ಪಿಸಿದ್ದಾರೆ. ಬಿಜೆಪಿ ವಿರೋಧ ಪಕ್ಷದ ನಾಯಕನ ಆಗಿರುವಂತಹ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ ಸರ್ಕಾರಕ್ಕೆ, ನಾನು ಈ ಘಟನೆಯಲ್ಲಿ ಭಾಗಿಯಾಗಿದ್ದೀನಿ, ನನ್ನನ್ನು ಬಂಧಿಸಿ ಬನ್ನಿ, ನಾನು ಹಿಡ್ಕೊಂಡೋಗಿ ಜೈಲಿಗೆ ತಳ್ಳಿ, ನಾನು ಇದ್ದೀನಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕರಣ ನೀವು ಅದನ್ನ ಮುಚ್ಚುವುದಕ್ಕೆ ತೆಗಿತಾ ಇದ್ದೀರಲ್ಲ, ಇಷ್ಟು ವರ್ಷ ನೀವೇನ್ ಮಾಡ್ತಾ ಇದ್ರಿ? ಈಗ ಲೋಕಸಭಾ ಕ್ಷೇತ್ರ ಚುನಾವಣೆ ಬರುವಾಗ ನೀವು ಮತ್ತೊಂದು ಧರ್ಮದವನ್ನ ಓಲೈಕೆ ಮಾಡಕ್ಕೋಸ್ಕರ ಈ ಪ್ರಕರಣಕ್ಕೆ ಇಂಬು ಕೊಟ್ಟು ಬಂಧಿಸ್ತಾ ಇದ್ದೀರಾ ಅಂತ. ಬರ್ಸಿ ಬನ್ನಿ, ನನ್ನನ್ನು ಬಂಧಿಸಿ, ನನ್ನ ಒತ್ತು ಒಳಗಾಕಿ ಅಂತ. ವೀಕ್ಷಕ ಬಂಧುಗಳೇ, ಒಂದು ವಿಚಾರವನ್ನ ಮುನ್ನೆಲೆಗೆ ತರೋದು ಉತ್ತಮ ಅನಿಸ್ತಾ ಇದೆ. ಆ ತೊಂಬತ್ತ ಎರಡರ ಡಿಸೆಂಬರ್ ಐದಿನ ಪ್ರಕರಣಕ್ಕೆ ಅಂದ್ರೆ ಮೂವತ್ತೊಂದು ವರ್ಷ ತುಂಬಿದೆ. ಆಗ ಅವರಿಗೆ ಇಪ್ಪತ್ತೆಂಟು, ಮೂವತ್ತು, ಮೂವತ್ತೈದು ವರ್ಷಗಳಿದ್ದವು. ಯಾರಿಗೆ? ಆರೋಪಿಗಳಿಗೆ. ಯಾರೆಲ್ಲ ಆರೋಪಿಗಳಿದ್ದಾರೆ ಇಲ್ಲಿ? ಆ ರಾಜು ಧರ್ಮದಾರ್ ಇದ್ದಾರೆ, ಅಶೋಕ್ ಇದ್ದಾರೆ ಮತ್ತು ಶ್ರೀಕಾಂತ್ ಪೂಜಾರಿ, ಇವ್ರಿಗೆಲ್ಲ ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು ವರ್ಷ. ಈಗ ಎಷ್ಟು ವರ್ಷ ಆಗಿರ್ಬೋದು? ಅರವತ್ತು, ಅರವತ್ತೆರಡು, ಅರವತ್ತೈದು, ಕೆಲವರು ಅರವತ್ತೆಂಟು, ಎಪ್ಪತ್ತು ಆಗಿರ್ಬೋದು ಆ ಅಂದಿನ ವರ್ಷದ ಪ್ರಕಾರ. ಮೂವತ್ತೊಂದು ವರ್ಷದ ನಂತರ ಈ ಪ್ರಕರಣ ಓಪನ್ ಮಾಡಿದಾಗ, ಇದನ್ನು ಕೈಗೆತ್ಕೊಂಡಾಗ ನ್ಯಾಯಾಲಯದಲ್ಲಿ ಇದೆ ಅಂತ ಹೇಳ್ತಾರೆ, ಇಷ್ಟು ವರ್ಷಗಳವರೆಗೆ ಇವರೆಲ್ಲ ಅಲ್ಲೇ ಇದ್ರಲ್ವಾ, ಯಾರಿಗೂ ಈ ಪ್ರಕರಣದ ಬಗ್ಗೆ ಗಮನ ಹರಿಸುವಂತ ಅವಶ್ಯಕತೆ ಯಾಕಿರ್ಲಿಲ್ಲ? ಕಾಂಗ್ರೆಸ್ ಕೂಡ ಇತ್ತು, ಜೆ ಡಿ ಎಸ್ ಇತ್ತು, ಯಾರೂ ಮಾಡ್ಲಿಲ್ಲ. ಆದ್ರೆ ಈಗ ರಾಮ ಜನ್ಮಭೂಮಿ ಲೋಕಾರ್ಪಣೆ ಆಗುವಾಗ ಕಾಂಗ್ರೆಸ್ ಸರ್ಕಾರ ಇದನ್ನ ಮುನ್ನೆಲೆಗೆ ತಂದಿದೆ. ಯಾಕೆ ಮುಚ್ಚಾಕಿದ್ರೆ ಕೇಸ್ನ ತೆಗೀರಿ ಅಂತ.
ಈ ಹಿಂದೆ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತಲ್ವಾ, ಗೃಹ ಸಚಿವರು ಇದ್ರಲ್ಲ, ಈಗ ಗೃಹ ಸಚಿವರು ಡಾಕ್ಟರ್ ಪರಮೇಶ್ವರ್ ಅವರಾಗಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿದ್ದಾರೆ. ಇವರೊಂದು ಒಪ್ಪಂದ ಏನು ಅಂದ್ರೆ, ಇದನ್ನು ಓಪನ್ ಮಾಡಿಸ್ಬೇಕು ಕೇಸು, ಅವ್ರಿಗೆ ತೊಂದರೆ ಕೊಡಬೇಕು, ಅವ್ರನ್ನ ಉಳಿಸಬಾರ್ದು, ತುಂಬಾ ಗಲಾಟೆ ಆಗಿದೆ, ಅಲ್ಲಿ ಕಲ್ಲು ಹೊಡೆದಿದ್ದಾರೆ, ಇಲ್ಲಿ ಕಲ್ಲು ಹೊಡೆದಿದ್ದಾರೆ, ಒಂದು ಪೂರ್ಣ ಮಾಹಿತಿ ಇಲ್ಲದ ಹಾಗೆ ಒಟ್ಟಿನಲ್ಲಿ ಅವತ್ತು ಗಲಭೆ ಮಾಡಿದ್ರು, ಪ್ರತಿಭಟನೆ ಮಾಡಿದ್ದು. ಇದು ಮನೆ ದರೋಡೆ ಮಾಡಿದ್ದಲ್ಲ, ಕೊಲೆ ಅಲ್ಲ, ಲೂಟಿ ಅಲ್ಲ, ಪ್ರತಿಭಟನೆ ಮಾಡಿದ್ದು. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದು ನಡೆದ ಘಟನೆಯಲ್ಲಿ ಸಾಕ್ಷಿ ನೀಡಿದವರು ಇವತ್ತು ಇದ್ದಾರಾ ಇಲ್ವೋ ಗೊತ್ತಿಲ್ಲ. ಇದ್ರ ನ್ಯಾಯಾಲಯದಲ್ಲಿ ಹಾಜರಾಗಲೇಬೇಕು. ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ರು ಈ ನೋಡಿದಾಗ ಇವ್ರನ್ನ ಗೊತ್ತಾಗುತ್ತೆ, ಶ್ರೀಕಾಂತ್ ಪೂಜಾರನ್ನ ಗೊತ್ತಾಗುತ್ತೆ ನಿಮಗೆ, ಅಥವಾ ಈ ಇಂಥ ವ್ಯಕ್ತಿಯನ್ನ ಗೊತ್ತಾಗುತ್ತೆ. ಸೂಕ್ಷ್ಮವಾಗಿ ಅವರ ಹೆಸರು ಯಾರ್ಯಾರದಿಲ್ಲ ಅಲ್ಲಿ ನ್ಯಾಯಾಲಯದಲ್ಲಿ ಒಂದು ವಿಚಾರಣೆ ಆಗ್ಲೇ ಆಗುತ್ತೆ. ಆದ್ರೆ ಈಗ ನೀವು ಈ ಪ್ರಕರಣಕ್ಕೆ ಕಾವು ಕೊಡ್ತಾ ಇರೋದು ನಿಮ್ಮ ರಾಜಕೀಯ ರಂಗದ ಒಂದು ಭದ್ರಕ್ಕೋಸ್ಕರ, ನಿಮ್ಮ ಭದ್ರವಾದಂತಹ ಒಂದು ಹೆಜ್ಜೆ ಇಡಬೇಕು. ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆಡಳಿತವನ್ನ ರಚನೆ ಮಾಡೋದಕ್ಕೆ ನೀವು ಈ ರೀತಿ ಎಲ್ಲ ತೊಂದರೆ ಕೊಡೋದು ಯಾಕೆ ಅಂದ್ರೆ ನಿಮ್ಮ ಸ್ವಾರ್ಥಕ್ಕೋಸ್ಕರ. ಈ ಹಿಂದೆ ಕೂಡ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಜೆ ಡಿ ಎಸ್ ಜೊತೆ ನೀವಿದ್ರಲ್ಲ, ಮತ್ತೊಬ್ಬರ ಜೊತೆ ಇದ್ರಲ್ಲ, ಹಾಗೆಲ್ಲ ಯಾಕೆ ಇದನ್ನ ನೀವು ಈ ಕೇಸನ್ನು ಮುಚ್ಚಾಕಿದ್ರಿ? ಈಗ ಅನ್ಯ ಧರ್ಮೀಯರು ನಿಮ್ಮನ್ನ ಕೇಳ್ತಾರೆ, ಇದು ಬಿಜೆಪಿಯವರ ವಾದ ಇದು. ಈಗ ನೀವೇನ್ ಮಾಡಿದ್ರಿ, ನಮಗೆ ನೀವು ನ್ಯಾಯ ಕೊಡಿಸ್ಲಿಲ್ಲ, ನಾವು ಇಸ್ಲಾಂ ಧರ್ಮದವರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ನೀವು ಹೇಳಿದ್ರಲ್ಲ, ನಿಮ್ಮ ಪರ ನಾನು ಇದ್ದೀನಿ ಅಂತ ಹೇಳಿದ್ರಲ್ಲ, ನಮಗೆ ಈಗ ಮೋಸ ಆಗಿದೆ, ನಮಗೆ ಬಾಬರ್ ಮಸ್ಜಿದ್ ಕೊಡ್ಬೇಕು ಅಂತ ಕೇಳಕ್ ಶುರು ಮಾಡಿದ್ದಾರೆ. ಅದಕ್ಕೋಸ್ಕರ ನೀವು ಈಗ ನೋಡಿ ನಾನು ಈಗ ಮಾಡ್ತಾ ಇದ್ದೀನಿ, ಅವ್ರನ್ನ ಬಂಧಿಸಿ ಒಳಗೆ ಹಾಕಿದ್ದೀನಿ ಅಂತ ತೇಪೆ ಹಚ್ಚುವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರು, ನಿಮ್ಮ ಸರ್ಕಾರ ಅಂತ ಬಿಜೆಪಿಯವರು ವಾದ ಮಾಡ್ತಾರೆ. ಯಾಕೆ ಮಾಡಲಿಲ್ಲ ಈ ಹಿಂದೆ ನೀವು? ಈಗ ನಿಮ್ ಕೈಯಲ್ಲಿ ಆ ಅವ್ರನ್ನ ಓಲೈಸ್ಕೊಳ್ಳೋದಕ್ಕೆ ಯಾವುದೋ ಒಂದು ವಿಚಾರ ಇಲ್ಲ. ಹತ್ತು ಕೋಟಿ ಕೊಡ್ತೀವಿ, ನೂ ನೂರು ಕೋಟಿ ಕೊಡ್ತೀವಿ ನಿಮ್ಮ ನಿಗಮ ಮಂಡಳಿಗೆ, ನಿಮ್ಮ ಇಸ್ಲಾಂ ಧರ್ಮದಂತಹ ಅಲ್ಪಸಂಖ್ಯಾತರ ನಿಗಮ ಮಂಡಳಿ ಕೊಡ್ತೀನಿ ಅಂತ ನೀವು ಹೇಳಿದ್ರಲ್ಲ, ಈಗ ಏನು ಹತ್ತು ಕೋಟಿ ಕೊಟ್ಟಿದ್ದಾರಂತೆ, ನೂರು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಂತೆ. ಈಗ ಅವರ ಮುಂದೆ ನಾನು ಏನಾದ್ರೂ ಮಾತಾಡ್ಬೇಕಾದ್ರೆ ನನಗೆ ಸರಿಯಾದ ಮುಖ ಇಲ್ಲ, ಅದಕ್ಕೋಸ್ಕರ ನೀವು ಇಲ್ಲ ಸಲ್ಲದ ಆರೋಪ ಮಾಡಿ ಯಾವತ್ತೂ ಇಲ್ಲದಂತ ವಿಚಾರವನ್ನ ಎತ್ತಿ ಇವತ್ತು ಹಿಂದೂ ಪರ ಸಂಘಟನೆಯವರನ್ನ ಬಂಧಿಸ್ತಾ ಇದ್ದೀರಿ. ಇದು ಬಿಜೆಪಿಯವರ ವಾದ. ಇದು ಅಶೋಕ್ ಹೇಳ್ತಾ ಇದ್ದಾರಲ್ಲ, ನಾನು ಇದನ್ನೆಲ್ಲ ಪ್ರಕರಣದಲ್ಲಿ ನನ್ನನ್ನು ಯಾಕೆ ಇಷ್ಟು ವರ್ಷಗಳವರೆಗೆ ನೀವು ಬಂಧಿಸಲಿಲ್ಲ? ಈ ಪ್ರಕರಣ ಈಗ ಸಿದ್ದರಾಮಯ್ಯನವ್ರಿಗೂ ಗೃಹ ಮಂತ್ರಿ ಈಗ ಜ್ಞಾಪಕ ಬಂತ? ಇಷ್ಟುವರೆಗೂ ನಿಮ್ಮ ಇದ್ರ ಬಗ್ಗೆ ನೀವು ಗಮನ ಹರಿಸಲೇ ಇಲ್ಲ, ಯಾಕೆ ಮಾಡಲಿಲ್ಲ? ಅದು ನಿಮ್ಮ ಸ್ವಾರ್ಥ. ಅಲ್ಪಸಂಖ್ಯಾತರ ಓಟನ್ನ, ಮತವನ್ನ ಕ್ರೋಢೀಕರಿಸೋದಿಕ್ಕೆ ನೀವು ಮಾಡುವಂತಹ ಒಂದು ನಾಟಕ. ಪ್ರಕರಣ ಮುಗಿದೋಗಿದೆ, ಎಲ್ಲಾ ಕಡೆ ಪ್ರತಿಭಟನೆಗಳಾಗಿದ್ದವು. ಅಯೋಧ್ಯೆ ಈಗ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿದೆ. ಇದು ಅಲ್ಪಸಂಖ್ಯಾತರಿಗೆ ಆದ ಅನ್ಯಾಯ ಅಂತ ಸಿದ್ದರಾಮಯ್ಯನವರ ಸರ್ಕಾರ ವಾದ ಮಾಡ್ತಾ ಇದೆ. ಈ ಓಲೈಕೆ ರಾಜಕಾರಣವನ್ನೇ ಮಾಡೋದಕ್ಕೆ ಇದು ಒಂದು ಉದಾಹರಣೆ ಅಂತ ಬಿಜೆಪಿಯ ಘಟಾನುಘಟಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆರ್ ಅಶೋಕ್ ಅದೇ ಹೇಳಿದ್ದು, ನಾನು ಇದ್ನಲ್ರಿ ಸಿದ್ದರಾಮಯ್ಯನವರು ಎಳ್ಕೊಂಡು ಹೋಗ್ರಿ ನನ್ನನ್ನ, ನಾನು ಇಲ್ಲೇ ಇದ್ದೀನಿ, ಎಲ್ಲೂ ಹೋಗಲ್ಲ ಅಂತ. ಇವತ್ತು ರಾಜಕೀಯ ರಂಗದಲ್ಲಿ ಹೇಗೆ ಅಂದ್ರೆ ಮುಗಿದು ಹೋದ ಅಧ್ಯಾಯವನ್ನು ಎಳೆದು ತರಬೇಕು. ಅದಕ್ಕೆ ಸ್ವಲ್ಪ ಬೆಂಕಿ ಕೊಟ್ಟು ಸ್ವಲ್ಪ ಪೆಟ್ರೋಲ್ ಸುರಿದು ಬಿಟ್ರೆ ನಿಧಾನ ಉರಿತು, ಒಂದೇ ಸಲ ಬಗ್ಗಂತ ಉರಿತದೆ. ಆಮೇಲೆ ಎಲ್ಲೋ ಹೋಗಿ ಸ್ವಲ್ಪ ಹರಳೆಣ್ಣೆನೋ ಇನ್ನೇನೋ ಎಣ್ಣೆ ಎಣ್ಣೆಯನ್ನ ಬತ್ತಿಗೆ, ತುಂಬಾ ಉದ್ದದ ಬತ್ತಿಗೆ ಹಾಕ ನಿಧಾನ ಉರಿಯುತ್ತೆ. ಆಗ ಕಿಚ್ಚು, ದ್ವೇಷ ಉರಿದು ಇಲ್ಲಿ ಒಂದು ಒಡಲಾಟಗಳಾಗಬೇಕು, ಒಂದು ವರ್ಗ ಸಾಯ್ಬೇಕು, ಒಂದಿಷ್ಟು ವರ್ಗ ಆಸ್ಪತ್ರೆ ಸೇರಬೇಕು. ಇದನ್ನ ಇಟ್ಟುಕೊಂಡು ರಾಜಕೀಯವನ್ನ ಮಾಡೋದಿಕ್ಕೆ ಸಿದ್ದರಾಮಯ್ಯನವರು ಹೊರಟಿದ್ದೀರಿ. ಬಿಜೆಪಿ ಪರವಾದ ಅಶೋಕ್ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಆದ್ರೆ ಇದು ಒಳಗಡೆ ಏನು ಅಡಗಿದೆ ಅಂದ್ರೆ ಗೂಢಾರ್ಥ ರಾಜಕೀಯ. ಸತ್ತು ಹೋದ ಪ್ರಕರಣಕ್ಕೆ ಈಗ ಮತ್ತೆ ಮರುಜೀವ ಯಾಕೆ ಕೊಡ್ತಾ ಇದ್ದೀರಿ? ಅಯೋಧ್ಯೆ ಪ್ರಕರಣ ಮುಗೀತು, ಅದು ನ್ಯಾಯಾಲಯದ ತೀರ್ಪು ಬಂದಿದೆ, ಅವತ್ತೇನೋ ಪ್ರತಿಭಟನೆ ಅಲ್ಲಿ ಆಯ್ತು ಇಲ್ಲಿ ಆಯ್ತು, ಮುಗಿದು ಹೋದ ಅಧ್ಯಾಯ ಅಂತ. ಆದ್ರೆ ಇವತ್ತು ಮೂವತ್ತೊಂದು ಮೂವತ್ತು ಇಪ್ಪತ್ತೆಂಟು ವರ್ಷ ಇಪ್ಪತ್ತೈದು ವರ್ಷ ಇದ್ದವರನ್ನು ಇವತ್ತು ಅವರ ಚಹರೆ ಗುರುತನ್ನು ಕಂಡುಹಿಡಿಬೇಕು. ಕೆಲವರು ಸತ್ತೋಗಿರ್ತಾರೆ, ಇನ್ನು ಐದಾರು ಜನ ಬೇಕಂತೆ. ಎಫ್ I R ಆಗಿದ್ರಲ್ಲಿ ಇನ್ನೂ ಕೆಲವರು ಬಂಧನ ಆಗ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಶ್ರೀಕಾಂತ್ ಪೂಜಾರಿ ಬಂಧನ ಆಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ನೀವು ಸತ್ತು ಹೋದಂತ ಪ್ರಸಂಗ ಅದು. ಇದನ್ನೆಲ್ಲ ಬಿಟ್ಟು ಇಲ್ಲ ಅದು ಹಿಂದೂಗಳಿಗೆ ಸೇರ್ಬೇಕು ಅಂತ ಮುಸಲ್ಮಾನರೇ ಮನಸ್ಸು ಬಿಟ್ಟು ಹೇಳುವಾಗ ಆ ಒಂದು ಪ್ರಕರಣಕ್ಕೆ ಮತ್ತೆ ನೀವು ಕಿಚ್ಚು ಹಚ್ಚೋದು ಸರಿಯಾ? ರಾಜಕೀಯಕ್ಕೋಸ್ಕರ ಒಂದು ಧರ್ಮವನ್ನ ಓಲೈಕೆ ಮಾಡಬಾರ್ದು. ಅಯೋಧ್ಯೆ ವಿಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿಜೆಪಿ ಪಕ್ಷ ರಾಜಕೀಯಗೊಳಿಸ್ತಾ ಇದೆ ಅಯೋಧ್ಯೆಯನ್ನ ಅಂತ ಇವರು ವಾದ ಮಾಡ್ತಾ ಇದ್ದಾರೆ. ಇದು ಅಯೋಧ್ಯೆ ವಿಚಾರ ನ್ಯಾಯಾಲಯದ ತೀರ್ಪು. ಆ ಒಂದು ತೀರ್ಪಿಗೆ ಮನ್ನಣೆ ಕೊಟ್ಟು ಅದರ ಪರವಾಗಿ ನಿಂತು ವಾದ ಮಾಡಿದವರು ಆ ಮಂದಿರವರನ್ನ ಮರು ನಿರ್ಮಾಣ ಮಾಡೋದಕ್ಕೆ ಒಂದು ಟ್ರಸ್ಟ್ ಸಮಿತಿ ರಚನೆ ಆಯಿತು, ಆಡಳಿತ ಮಂಡಳಿ. ಅಲ್ಲಿಗೆ ಕೋಟ್ಯಾಂತರ ರೂಪಾಯಿ ದೇಣಿಗೆಯಾಗಿ ಬಂದಿದೆ, ಸರ್ಕಾರದ ದುಡ್ಡಂತೂ ಅಲ್ಲ. ಆದ್ರೆ ಕಾಂಗ್ರೆಸ್ ಆರೋಪ ಮಾಡ್ತಾ ಇರೋದು ಸರ್ಕಾರದ, ಕೇಂದ್ರ ಸರ್ಕಾರದ ಬೊಕ್ಕಸದ ಹಣ ಅಂತ ಮೋದಿ ಅವರು ಹೇಳ್ತಾ ಇದ್ದಾರಲ್ಲ, ಸಂಬಂಧಪಟ್ಟವರು ಹೇಳ್ತಾ ಇದ್ದಾರಲ್ಲ, ಬನ್ನಿ ಲೆಕ್ಕ ಕೊಡ್ತೀವಿ ಯಾರ್ಯಾರು ಕೊಟ್ಟಿದ್ದಾರೆ ಅಂತ. ಕಲ್ಲುಗಳು ಬಂದಿದೆ ದೇಣಿಗೆಯಾಗಿ, ಹಣದ ರೂಪದಲ್ಲಿ ಹಣ ಬಂದಿದೆ, ಇದನ್ನ ನಮ್ಮ ಸಮರ್ಪಣೆ ಮಾಡಿ. ಶಿಲೆಗಳು ಬಂದಿದೆ, ಇಟ್ಟಿಗೆಗಳು ಬಂದಿದೆ. ನಾವು ಇಟ್ಟಿಗೆಗಳನ್ನು ಒಂದೊಂದನ್ನು ಸಂಗ್ರಹ ಮಾಡಿದೀವಿ ಪ್ರತಿ ಹಳ್ಳಿ ಗ್ರಾಮಗಳಿಂದ. ಶ್ರೀರಾಮ್ ಅಂತ ಬರೆದು ಒಂದೊಂದು ಇಟ್ಟಿಗೆಯನ್ನ ಕೊಡಿ, ಆ ಗ್ರಾಮದಿಂದ ಇಂತಿಷ್ಟು ಇಟ್ಟಿಗೆಗಳನ್ನ ಕೊಡಿ, ಕಲ್ಲನ್ನ ಕೊಡಿ ಅಂತ ನಾವು ದೇಣಿಗೆಯನ್ನ ಆ ರೂಪದಲ್ಲಿ ತಗೊಂಡಿದ್ದೀವಿ. ಮತ್ತಷ್ಟು ಖರ್ಚಿಗೋಸ್ಕರ ಹಣದ ರೂಪದಲ್ಲಿ ದೇಣಿಗೆ ನೀಡಿದವರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ದಾರೆ, ತರಕಾರಿ ಮಾರಾಟ ಮಾಡಿದವರಿದ್ದಾರೆ, ಕೂಲಿ ಕೆಲಸ ಮಾಡಿದವರು ಕೂಡ ಒಂದೊಂದು ನೂರು ರೂಪಾಯಿ ಐದು ರೂಪಾಯಿನ ದೇಣಿಗೆಯಾಗಿ ಆ ಗ್ರಾಮದಿಂದ ನಮಗೆ ಕೊಟ್ಟಿದ್ದಾರೆ.
ಇದು ನಿಜ. ದೇಣಿಗೆಯಾಗಿ ಹಣ ನೀಡಿದ್ದು ಅಲ್ಲದೆ ಇಟ್ಟಿಗೆಯನ್ನ ಆಗಿನ ಕಾಲದಿಂದಲೂ ಕೂಡ ಈ ಒಂದು ಬಂದಾಗ ಬಹಳ ವರ್ಷದ ಹಿಂದೆ ಇಟ್ಟಿಗೆಯ ಕಲ್ಲುಗಳು ಕೂಡ ಅಲ್ಲಿ ಹೋಗಿದೆ. ದೊಡ್ಡ ದೊಡ್ಡ ಸಂಸ್ಥೆಗಳು, ಫ್ಯಾಕ್ಟರಿಗಳು, ಕಂಪನಿಗಳು ದೇಣಿಗೆ ನೀಡಿದೆ. ಈಗ ನಾ ಹೇಳಿದಾಗೆ ನಮ್ಮ ಮೈಸೂರಿನ ಇನ್ಫೋಸಿಸ್ ಫೌಂಡೇಶನ್ ಶ್ರೀಮತಿ ಸುಧಾಮೂರ್ತಿ ಅಮ್ಮನವರು ಕೂಡ ನಾಲ್ಕು ಕೋಟಿಯನ್ನು ಕೊಟ್ಟಿದ್ದಾರೆ. ಅದು ದೇಣಿಗೆ ಅಲ್ವಾ? ಆ ಕೆ ಕೆ ಮೊಹಮ್ಮದ್ ರವರು ಹೇಳ್ತಾರೆ, ನನ್ಗೆ ಸಂತೋಷ ಆಗಿದೆ ಆ ತಾಯಿ ಬಗ್ಗೆ, ಅವ್ರ ಕಾಲಿಗೆ ನಮಸ್ಕಾರ ಮಾಡಬೇಕು ನಾನು. ಹೀಗೆ ಧಾರ್ಮಿಕವಾದ ತಿಕ್ಕಾಟವನ್ನು ತಂದು ಹಾಕಿ ಚುನಾವಣೆ ಎದುರಿಸೋದು ಬೇಡ. ಧಾರ್ಮಿಕವಾದ ತಿಕ್ಕಾಟಕ್ಕೆ ಎಡೆ ಮಾಡಿಕೊಡೋದು ಬೇಡ. ಇಲ್ಲಿ ಬೇಕಾಗಿರೋದು ಸಮಾಧಾನದ ಶಾಂತಿಯ ವಿಚಾರ. ಒಂದು ಜಾಗದಿಂದ ಇಸ್ಲಾಂ ಧರ್ಮಕ್ಕೆ ಸೇರಿದಂತ ತಾಯಿ ಅಮ್ಮಂದಿರು ಅವರು ಕೂಡ ದೇಣಿಗೆ ಕೊಟ್ಟಿದ್ದಾರೆ. ಅವರು ಕೂಡ ಶ್ರೀರಾಮನನ್ನ ಹೇಳ್ತಾರೆ, ನಿಜವಾಗ್ಲೂ ಶ್ರೀರಾಮಚಂದ್ರ ಇದ್ದಿದ್ದು ನಿಜ, ನಮ್ಮ ನಾವು ಕೂಡ ಈ ದೇಶದ ಪ್ರಜೆಗಳು, ಕಾರಣಾಂತರಗಳಿಂದ ನಮ್ಮ ಪೂರ್ವಜರು ಮತಾಂತರ ಹೊಂದಿದ್ದಾರೆ, ಇರ್ಲಿ ಅಲ್ಲೇ. ಅದು ಅಲ್ಲದೆ ಅವ್ರು ಹೇಳ್ತಾ ಇದ್ದಾರೆ, ನಮಗೆ ಮಸೀದಿ ಕಟ್ಟಕ್ಕೆ ಕೂಡ ಜಾಗ ಕೊಟ್ಟಿದ್ದಾರಲ್ಲ, ಹಾಗೆ ನಮ್ಮನ್ನ ಒಂದು ತಿರಸ್ಕಾರದ ಭಾವದಿಂದ ನೋಡೋದಾಗಿದ್ರೆ ಇಂತಿಷ್ಟು ದೂರದಲ್ಲಿ ನೀವು ಬಂದು, ಬಾಬರ್ ಬಂದು ಅಂದು ಏನೋ ದರೋಡೆ ಮಾಡ್ದ, ಶಿಲೆಗಳನ್ನ ನಾಶ ಮಾಡ್ದ, ದೇವಸ್ಥಾನವನ್ನ ಹೊಡೆದ, ಇದೆಲ್ಲ ನಿಜ ಇರಬಹುದು. ಅದಕ್ಕೆ ಆ ಬಾಬರ್ ಮಸೀದಿ ಅಂತ ಹೆಸರಿಟ್ಟು. ಆದ್ರೆ ಮೊದಲು ಶ್ರೀರಾಮಚಂದ್ರ ಪ್ರಭುವಿನ ಅಯೋಧ್ಯೆ ಜನ್ಮಸ್ಥಳ ಅದು, ಅಲ್ಲಿ ಮಂದಿರ ಆಗ್ಬೇಕು. ಇದು ನಮಗೀಗ ಅರಿವಾಗಿದೆ, ಸತ್ಯಾಸತ್ಯತೆ ಅರಿವಾಗಿದೆ. ಆದ್ದರಿಂದ ನಮ್ಮ ಇಸ್ಲಾಂ ಧರ್ಮಕ್ಕೆ ಕೂಡ ಮತ್ತೊಂದು ಮಸೀದಿ ಕಟ್ಟಕ್ಕೆ ಕೂಡ ಜಾಗ ಕೊಟ್ಟಿದ್ದಾರಲ್ವಾ. ಯಾಕೆ ಅಂದ್ರೆ ಅವರೆಲ್ಲರೂ ಭಾರತೀಯರು, ನಮ್ಮನ್ನ ಮುಸಲ್ಮಾನರನ್ನ ಭಾರತೀಯರು ನಾವು ಅಂತ ಎಲ್ರೂ ಗೊತ್ತು, ಕೊಟ್ಟಿದ್ದಾರಲ್ಲ. ಮತ್ತೆ ಯಾಕೆ ಊಹಾಪೋಹಗಳಿಗೆ ಬೆಂಕಿ ಹಚ್ಚಿದ್ದಾರೆ ಅಂತ ಮುಸ್ಲಿಂ ಮಹಿಳೆಯರೇ ಕೇಳ್ತಾ ಇದ್ದಾರೆ. ರಾಜಕೀಯ ಮಾಡೋದಕ್ಕೊಂದು ರೀತಿ ಮತ್ತು ನೀತಿ ಬೇಡುವ. ವಿಶ್ವವೇ ಇವತ್ತು ಭಾರತವನ್ನ ಎದ್ದು ನೋಡ್ ತಿರುಗಿ ನೋಡ್ತಾ ಇದೆ. ಭಾರತ ವಿಶ್ವಗುರು ಆಗ್ತಾ ಇದೆ, ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ದೇಶ ಅಭಿವೃದ್ಧಿ ಆಗಬೇಕಾ ಅಥವಾ ಅಭಿವೃದ್ಧಿಯಲ್ಲಿ ಕುಂಠಿತಗೊಳ್ಳಬೇಕಾ? ಜಮ್ಮು ಮತ್ತು ಕಾಶ್ಮೀರದ ವಿಚಾರ ನೋಡಿ, ಎಷ್ಟು ಅಭಿವೃದ್ಧಿಗೊಳ್ತಾ ಇದೆ, ಹಣ ಒಳಹರಿವು ಬರ್ತದೆ, ವ್ಯಾಪಾರಗಳು, ಟೂರಿಸ್ಟ್ಗಳು, ಅಲ್ಲಿ ತೆರೆ ಟೂರಿಸ್ಟ್ ಬಂಗ್ಲಾಗಳು, ಒಂದು ಪ್ರವಾಸಿ ಕೇಂದ್ರಗಳು. ರಾಷ್ಟ್ರ ಒಂದು ಅಭಿವೃದ್ಧಿ ಆಗಬೇಕು. ಇವತ್ತು ಭಾರತ ಅಂದ್ರೆ ಇಷ್ಟೇನಂತ ಕೇಳಿದವರು ಗ್ರೇಟ್ ಇಂಡಿಯಾ ಅಂತ ಹೇಳಕ್ ಶುರು ಮಾಡಿದ್ದಾರೆ. ನಮ್ಮ ಭಾರತ ವಿಕಾಸಗೊಳ್ಳಲಿ, ಪ್ರತಿಯೊಬ್ಬ ಮಾನವ ಬಿಂದುಗಳ ಮನಸ್ಸುಗಳು ವಿಕಾಸಗೊಳ್ಳಲಿ. ಧರ್ಮದ ಹೆಸರಿನಲ್ಲಿ ತಿಕ್ಕಾಟ ಆಗೋದು ಬೇಡ. ಇಷ್ಟೊತ್ತು ಜನಗಳ ಅಭಿಪ್ರಾಯಗಳನ್ನ ನಾವು ಹೇಳಿದ್ದೀವಿ. ಈಗ EDENS News ಮನದಾಳದ ಮಾತುಗಳಿದು. ಧಾರ್ಮಿಕವಾದ ತಿಕ್ಕಾಟಗಳು ಬೇಡ. ರಾಜಕಾರಣಿಗಳು ನೀವು ಧರ್ಮದ ಹೆಸರಿನಲ್ಲಿ ತಿಕ್ಕಾಟ ಮಾಡಿದಾಗ ಸಾರ್ವಜನಿಕರ ನೆಮ್ಮದಿಗೆ ಭಂಗ ಆಗುತ್ತೆ, ಸಾವು ನೋವುಗಳು ಆಗುತ್ತೆ. ನೀವು ಯಾವುದೇ ವಿಚಾರಕ್ಕೆ ದೇವರನ್ನು ಎಳೆದು ತರಬೇಡಿ ಇಲ್ಲಿಗೆ, ಅಲ್ಲಾನು ಎಳೆದು ತರಬೇಡಿ, ಜೀಸಸ್ನು ಎಳೆದು ತರಬೇಡಿ, ಶ್ರೀರಾಮನ್ನು ಎಳೆದು ತರಬೇಡಿ, ಶಿವನನ್ನು ತರಬೇಡಿ, ಸೀತೆಯನ್ನು ಎಳೆದು ತರಬೇಡಿ.
ರಾಮ ಮಂದಿರದ ಒಂದು ಲೋಕಾರ್ಪಣೆ ಆಗ್ತಾ ಇದೆ, ನಿಮ್ಮ ನಂಬಿಕೆ ಇಲ್ವೋ ಹೋಗೋದು ಬೇಡ, ಹೋಗೋದು ಬೇಡ, ಅದ್ರ ಬಗ್ಗೆ ವಿಚಾರಣೆ ಮಾತಾಡಬೇಡಿ. ನಿಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋಕೆ ನೀವು ಧರ್ಮವನ್ನು ಉಪಯೋಗ ಮಾಡಬೇಡಿ. ಎಲ್ಲ ಪಕ್ಷದವ್ರಿಗೂ ಇದು ನೇರವಾಗಿ ಕೊಡುವಂತ ಸಂದೇಶ. ಈಗ ಅಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆದಾಗ ಯಾರಿಗೆ ನಷ್ಟ ಇದೆ? ಅಲ್ಲ, ಇನ್ನೊಂದು ಅದ್ರ ಪಕ್ಕದಲ್ಲೇ ಮಸೀದಿ ನಿರ್ಮಾಣ ಆದಾಗ ಯಾರಿಗೆ ನಷ್ಟ ಇದೆ? ಒಡೆದು ಹೋದ ಮನಸ್ಸುಗಳನ್ನ ಒಂದುಗೂಡಿಸಬೇಕು. ಆಗಿನ ಕಾಲದಲ್ಲಿ ಐನೂರು ವರ್ಷಗಳ ಹಿಂದಿನ ಕಾಲದಲ್ಲಿ ದಂಡತಿ ಬಂದ್ರು, ಪೋರ್ಚುಗೀಸರು ಬಂದ್ರು, ಗ್ರೀಕರು ಬಂದ್ರು, ಬಾಬರ್ ಬಂದ, ಅವರೆಲ್ಲ ಆಕ್ರಮಣಕಾರಿಗಳೇ, ಇಲ್ಲ ಅಂತ ಹೇಳಕ್ ಸಾಧ್ಯವೇ ಇಲ್ಲ. ಬ್ರಿಟಿಷರು ನಮ್ಮನ್ನ ಆಳಿದ್ರು, ಏನೇನೇನೋ ಕೊಟ್ರು, ನಮ್ಮ ಸಂಸ್ಕೃತಿ ಸಂಪ್ರದಾಯಕ್ಕೆ ಕೊಡಲಿ ಪೆಟ್ಟನ್ನು ಕೊಟ್ರು, ಆದ್ರೂ ಸಂಸ್ಕೃತಿ ನಾಶ ಆಗ್ಲಿಲ್ಲ. ಅಲ್ಲಿದ್ದ ಜನ ಇವತ್ತು ಇವತ್ತು ಇದ್ದವರು ಮಸೀದಿಗೆ ಹೋಗ್ತಾ ಇದ್ದಾರೆ, ಕೆಲವು ಚರ್ಚ್ಗೆ ಹೋಗ್ತಾರೆ, ಮಂದಿರಕ್ಕೆ ಹೋಗ್ತಾರೆ. ಈ ಮೂರು ವಿಭಾಗವನ್ನ ಒಡೆದು ರಾಜಕೀಯ ಮಾಡೋದು ತರವಲ್ಲ. ಯಾರ ಮಾತು ಕೇಳೋದು ಬೇಡ. ನಾನೊಬ್ಬ ಮನುಷ್ಯ, ನಾನೊಬ್ಬ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಸರಿಯಾಗಿರ್ಬೇಕು, ನಾನೊಬ್ಬ ಮನುಷ್ಯನಾಗಿ ಪ್ರೀತಿ ವಿಶ್ವಾಸ ಗಳಿಸಿ ಬದುಕಬೇಕು ಅನ್ನುವಂಥ ಒಂದು ಸಣ್ಣ ಭಾವನೆಯನ್ನ ನಮ್ಮ ರಾಜ್ಯದ ರಾಷ್ಟ್ರದ ಜನತೆ ಹೃದಯ ಸಾಮ್ರಾಜ್ಯದಲ್ಲಿ ಸ್ಥಿರವಾಗಿ ಉಳಿಸಿಕೊಳ್ಳಿ. ಹಾಗಾದ್ರೆ ಎಲ್ಲರೂ ಈ ಈ ಕೆಟ್ಟದಂತ ರಾಜಕಾರಣಿಗಳಿರ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಜನಮಾನಸವನ್ನು ತಪ್ಪು ದಾರಿಗೆ ಎಳೆದ್ರು ಅವ್ರು ಬರೋದಿಲ್ಲ ಅಂತ. ಅದೇ ರೀತಿ ನೀವು ಉತ್ತರ ಕೊಡಬೇಕಾದ್ರೆ ಮನಸ್ಸಿನಲ್ಲಿ ಹೃದಯದಲ್ಲಿ ಸಂಕಲ್ಪವನ್ನು ಮಾಡಿ, ನಾನೊಬ್ಬ ಭಾರತೀಯ. ವೀಕ್ಷಕ ಬಂಧುಗಳೇ, EDENS NEWS ಇದೀಗ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಮತ್ತು ತಾಜಾ ತನಿಖಾ ವರದಿಯನ್ನು ಬಿತ್ತರಿಸ್ತಾ ಇದೆ. ರಾಜ್ಯದ ಚಿಂತಕರು ಹಾಗೂ ವಿದ್ಯಾರ್ಥಿ ಸಮೂಹ ತಮ್ಮ ಭಾವನೆಗಳನ್ನು, ವಿಚಾರಗಳನ್ನು, ಅನಿಸಿಕೆಗಳನ್ನು ಹಂಚಿಕೊಳ್ಳುವುದಕ್ಕೆ ಇದೊಂದು ಉತ್ತಮವಾದ ವೇದಿಕೆಯಾಗಿದೆ. ಬಳಸಿಕೊಳ್ಳಿ. ನಮಸ್ಕಾರ.